ನಟರಾಜ್ ಗೌಡ್ರೆ,
ಒಂದು ಈಗ ನರೇಂದ್ರ ಮೋದಿ ಅವರಿಗೆ 75 ವರ್ಷ ಆಗಿ ಪ್ರಧಾನಮಂತ್ರಿ ಆಗಿದ್ದಾರೆ, ನಿಜವಾಗ್ಲೂ ಅಭಿನಂದನೆಯೇ. ಯಾಕಂದರೆ ಪ್ರಶಾಂತ್ ನಾಥ್ ಹೇಳ್ದಂಗೆ 10 ವರ್ಷಗಳ ಕಾಲ ಅವರ ವರ್ಚಸ್ಸಿನಿಂದಲೇ, ಅವರ ಶಕ್ತಿ ಸಾಮರ್ಥ್ಯದಿಂದಲೇ ಅದು ಹಿಂದುತ್ವನೋ RSS ಅವ್ರ ಸಂಘಟನೆಗಳೋ ಚುನಾವಣೆಯನ್ನು ಗೆದ್ದಿರೋದು ಸತ್ಯನೇ. ಆದರೆ ದೇಶ ಅವ್ರನ್ನ ಯಾವ ರೀತಿ ಸ್ಮರಿಸ್ತದೆ? ಇವತ್ತು ಜನ ಏನು ಹೇಳ್ತಾರೆ, ಯುವಕರು ಏನು ಹೇಳ್ತಾರೆ? ಓ ಅಂತ ಇವತ್ತು ರಾಷ್ಟ್ರೀಯ ನಿರುದ್ಯೋಗ ದಿನಾಚರಣೆ ಅಂತಾರೆ ಜನ, ಯುವಕರು ಅಂತಾರೆ.
ಯಾರು ಮಾಡಿದ್ರು
ನರೇಂದ್ರ ಮೋದಿ ನೆನ್ಸ್ಕೊಳ್ಳೋದು ಹೆಂಗೆ ಜನರು, ಯುವಕರು ಹೆಂಗೆ ನೆನ್ಸ್ಕೊಂತಾರೆ?
Okay okay ಹಾಂ ಓಕೆ ಓಕೆ ಎಸ್.
ನಾನು ಅದಕ್ಕೆ ಅವ್ರಿಗೆ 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 ನಾವು ಒಂದು ಭಾಗದಲ್ಲಿ ಪ್ರಧಾನಮಂತ್ರಿಗಳಾಗಿ ಗೌರವ ಕೊಡಬೇಕಾದ ಗೌರವ ಅವ್ರಿಗೆ ಅಭಿನಂದನೆ ಸಲ್ಲಿಸೋಣ. 11 ವರ್ಷ ಪ್ರಧಾನಮಂತ್ರಿ ಆಗಿದ್ದಾರೆ, 75ನೇ ಜನ್ಮದಿನ. ಆದರೆ ಯುವಕರು, ದೇಶದ ಯುವಜನತೆ ಏನು ಹೇಳ್ತಾರೆ? ಅವ್ರು 11 ವರ್ಷ ಏನು ಮಾಡೋಕ್ಕಾಗಿಲ್ಲ. ಯಾಕಂದರೆ ಅಭೂತಪೂರ್ವವಾದ ಐತಿಹಾಸಿಕ ಗೆಲುವು ಅವ್ರಿಗೆ ಬಂದರೂ ಕೂಡ, ಮೋದಿ 3.0 ಅಂತ ನಾವೆಲ್ಲ ಹೇಳ್ತಾ ಇದ್ರು ಕೂಡ ಅವ್ರಿಗೆ ಏನೂ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ವಲ್ಲ. ಚುನಾವಣಾ ಪ್ರಚಾರ ಚೆನ್ನಾಗಿ ಮಾಡ್ತಾರೆ, ಅವ್ರ ವರ್ಚಸ್ ಚೆನ್ನಾಗಿದೆ, ನೀಟಾಗಿ ಅಲಂಕಾರ ಮಾಡ್ಕೊಂಡ್ಬರ್ತಾರೆ, ವಿದೇಶ ಸುತ್ತಾರೆ, ಸಂಘದ ಅಜೆಂಡಾಗಳನ್ನ ಇಂಪ್ಲಿಮೆಂಟ್ ಮಾಡ್ತಾರೆ, ಅದೆಲ್ಲ ಸರಿ ಇದ್ರೂ ಕೂಡ ಯಾಕೆ ಜನತೆಗೆ ಒಂದೇ ಒಂದು ಒಳ್ಳೆಯ ಯೋಜನೆಯನ್ನು ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ? ನೀವು ನೋಡಿ, 2024 23 IIT, 23 IITಗಳಿಂದ ಪಾಸ್ಔಟ್ ಆಗೋ ಜನಸಂಖ್ಯೆಯಲ್ಲಿ 38% ಜನ ನಿರುದ್ಯೋಗಿಗಳಾಗಿದ್ದಾರೆ. 38% IIT ಓದಿ ಬಂದಂಥವ್ರು ನಿರುದ್ಯೋಗಿಗಳಂದರೆ ಅದು ದೇಶದ ದುರಂತನೇ ಸರಿ. ಉತ್ತರ ಪ್ರದೇಶದಲ್ಲಿ 60,000 ಪೊಲೀಸ್ ಕಾನ್ಸ್ಟೇಬಲ್ಗೆ 48 ಲಕ್ಷ ಜನ ಅರ್ಜಿ ಹಾಕ್ತಾರೆ. ಅದರೊಳಗೆ PhD ಸ್ನಾತಕೋತ್ತರ ಪದವಿ, ಪದವೀಧರರು ಬೇಕಾಗಿರೋದು 12th 10+2. ಅಂದರೆ ಎಷ್ಟು ನಿರುದ್ಯೋಗ ಪ್ರಮಾಣ ದೇಶದಲ್ಲಿದೆ.
ಅಂದರೆ ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಹೆಂಗಿತ್ತು ಅಂತೀರಿ ನೀವು ಪರಿಸ್ಥಿತಿ?
ಮನಮೋಹನ್ ಸಿಂಗ್ ಕಾಲದಲ್ಲಿ ಅವರು ಯೋಜನೆಗಳ ಮುಖಾಂತರ ಜನಗಳನ್ನ ಒಂದು ಶಕ್ತಿಶಾಲಿಯಾಗಿ ಮಾಡಿದ್ರು.
ಹ್ಞೂ
ಅವರ ಯೋಜನೆಗಳು ಅಟ್ಲೀಸ್ಟ್ ಒಂದು ಯೋಜನೆಗಳು ಅದು ಏನಂದ್ರೆ, ನೀವು ಉದ್ಯೋಗ ಮಿತ್ರ, ಉದ್ಯಮಿ ಮಿತ್ರ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಶುರುವಾಗಿದೆ, ಇಡೀ ದೇಶದಲ್ಲಿ ಹೆಚ್ಚಿಗೆ ಆಗಿದೆ ಆ ಟೈಮ್ ಮನಮೋಹನ್ ಸಿಂಗ್ ಕಾಲದಲ್ಲಿ.
ಹ್ಞೂ
ಮನಮೋಹನ್ ಸಿಂಗ್ ಕಾಲದಲ್ಲಿ ಅಟ್ಲೀಸ್ಟು ಈ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ, ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ನರೇಗಾ, ಆಹಾರ ಭದ್ರತಾ ಯೋಜನೆ, ಇಂಥ ಯೋಜನೆಗಳ ಮುಖಾಂತರ ಸುಮಾರು ಇಡೀ ದೇಶ ಜನತೆ 80 ಕೋಟಿ ಜನತೆಗೆ ಆಹಾರ ಭದ್ರತಾ ಯೋಜನೆಯಲ್ಲಿ ಆಹಾರ ಕೊಡ್ತಾ ಇದ್ದಿದ್ದು.
ಹ್ಞೂ
ನರೇಗಾ ಯೋಜನೆಯಲ್ಲಿ ಇಡೀ ದೇಶದ ಎಲ್ಲ ರೈತರು 100 ದಿನ ಕೆಲಸ ಮಾಡ್ಬೋದು, ಕಾಮಗಾರಿ ಮಾಡ್ಬೋದು, ಅವರ ಮನೆಯ ಮುಂದೆ ರಸ್ತೆನ ಅವ್ರು ಮಾಡ್ಕೊಳ್ಳೋಕೆ ಅವ್ರು ದುಡ್ಡು ಕೊಡೋದು, ಅವ್ರ ಹೊಲದ ಬದಿ ಹಾಕೊಳ್ಳಿಕ್ಕೆ ಅವ್ರು ದುಡ್ಡು ಕೊಡೋದು, ಈ ಥರ ಯೋಜನೆ ತಂದದ್ದು ಮಾನ್ಯ ಮನಮೋಹನ್ ಸಿಂಗ್. ಅದನ್ನು ಇವರು ಮುಂದುವರಿಸಿದ್ದಾರೆ, ಇಲ್ಲ ಅಂತಿಲ್ಲ. ಆದರೆ ಇವರು ಗುರುತರವಾದ ಯಾವ್ದಾದ್ರು ಯೋಜನೆ ಮಾಡಲಿ, ಯಾಕಂದ್ರೆ ಅವ್ರಿಗೂ ವಿಷನ್ ಇತ್ತು. ಮೋದಿಯವ್ರ ವಿಷನ್ ಏನು? ಕಪ್ಪು ಹಣ ತಗೊಂಡ್ಬರ್ತೀನಿ, 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ, ಅವರ ವಿಷನ್ ಇತ್ತು, ಮಾತಲ್ಲಿತ್ತು.
ಹ್ಞೂ
ಆದರೆ ಕೃತಿನಲ್ಲಿ ಆ ಥರದ್ದು ಯಾವ ಯೋಜನೆ ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ನಾವು ಇನ್ನೂ ಜನತೆಗೆ ಏನು ಕೊಡ್ತಾ ಇದ್ವಿ ಅದಕ್ಕಿಂತ ಕಡಿಮೆ, ರಾಜ್ಯಗಳಿಗೆ ಸ್ವಾಯತ್ತತೆ ಕಡಿಮೆ ಆಯಿತು. ಸ್ವಾಯತ್ತತೆ ಕಡಿಮೆ ಆಗಿ ಎಲ್ಲ
ಅಲ್ಲ, ನೀವು ಉದ್ಯೋಗದ ವಿಷಯ ಮಾತಾಡ್ತಿದ್ರಲ್ಲ, ಅಂದರೆ ಆರ್ಥಿಕತೆಯಲ್ಲಿ 12ನೇ ಸ್ಥಾನದಲ್ಲಿದ್ದ ಭಾರತ 4ನೇ ಸ್ಥಾನಕ್ಕೆ ಬಂದಿದೆ, ಬಟ್ ಉದ್ಯೋಗನೇ ಸೃಷ್ಟಿಯಾಗಿಲ್ಲ ಅಂತೀರಿ ನೀವು.
ಉದ್ಯೋಗ ಸೃಷ್ಟಿ ಸಿ ಏನಾಗಿದೆ ಗೊತ್ತಾ?
ಆರ್ಥಿಕತೆ ಬೆಳೆದಿದೆ, ಉದ್ಯೋಗ ಸೃಷ್ಟಿಯಾಗಿಲ್ಲ.
ಇಲ್ಲ, ನಮ್ಮಲ್ಲಿ ಏನಾಗಿದೆ ಗೊತ್ತಾ? ಸಿ, ಇದು ಅಪ್ರಿಸಿಯೇಷನ್ ಇರುತ್ತೆ.
ಹ್ಞೂ
ಈಗ ನಮ್ಮ ತಂದೆಯ ಕೊನೆಯ ಸಂಬಳ ನನ್ನ ಫಸ್ಟ್ ಸಂಬಳ.
ಹ್ಞೂ
ಇದು ಆರ್ಥಿಕತೆಯಲ್ಲಿ ಇದರೊಳಗೆ ಏನು ದೊಡ್ಡ ಸಾಧನೆ ಇರಲ್ಲ.
ಓಕೆ,
ಏನಂದ್ರೆ ನಿಮ್ಮ ಆಸ್ತಿಯ ಬೆಲೆ ಹೆಚ್ಚಿಗೆ ಆಗಬಹುದು.
ಅದು ಹೆಂಗಿರಲ್ಲ ರೀ, ನನ್ನ ತಂದೆಯ ಕೊನೆಯ ಸಂಬಳಕ್ಕೂ ಬೇರೆ ರಾಷ್ಟ್ರಗಳು ಅದು ಅಪ್ಲೈ ಆಗುತ್ತೆ ತಾನೆ?
ಏ ಕೇಳಿಸ್ಕೊಳ್ಳಿ ನೀವು.
ಅಲ್ಲ, ಅಪ್ಲೈ ಆಗುತ್ತೆ. ನಮ್ಮ ಜನಸಂಖ್ಯೆ ಏನಿದೆ, ನಮ್ಮ ಜನಸಂಖ್ಯೆ ಹೆಂಗಿದೆ?
ಹ್ಞೂ
ನಾನು ಈಗ ಉತ್ತರ ಭಾರತದ ಬಹಳ ಜನ ಕರ್ನಾಟಕದಲ್ಲಿ ನಾವು ನೋಡ್ತಾ ಇದೀವಿ. ಈಗ ನೀವು ಕಳೆದ ಪ್ರತಿ ವರ್ಷ ನಿಮಗೆ 5 ಲಕ್ಷ 10 ಲಕ್ಷ ಜನ ಇಲ್ಲಿಗೆ ವಲಸೆ ಬರ್ತಾ ಇದ್ದಾರೆ ಕಳೆದ 5-6 ವರ್ಷಗಳಲ್ಲಿ, ಎಸ್ಪೆಷಲಿ ಆಫ್ಟರ್ ಕೊರೋನಾ ಅಂತ ಮಾತ್ರ.
ಹ್ಞೂ
ನೀವು ಆ ಕಡೆಯಿಂದ ನೀವು ಬರೋ ಎಲ್ಲ ಟ್ರೈನ್ಗಳು ನೋಡ್ಬೇಕು, ತುಂಬಿ ತುಳುಕ್ತವೆ, ಇಲ್ಲಿ ಉದ್ಯೋಗಕ್ಕೋಸ್ಕರ ಬರ್ತಾ ಇದ್ದಾರೆ.
ಹ್ಞೂ
ಅಷ್ಟು ಬಡತನ, ಅಷ್ಟು ನಿರುದ್ಯೋಗ ಪ್ರಮಾಣ ದೇಶದಲ್ಲಿ ಕಾಡ್ತಾ ಇದೆ.
ಹ್ಞೂ
61% ಅಸಂಘಟಿತ ಕಾರ್ಮಿಕರು, ಕೃಷಿ ಕಾರ್ಮಿಕರು 100 ದಿನಗಳ ಜಾಬ್ ಮಾತ್ರ ಮಾಡ್ತಾ ಇದ್ದಾರೆ, ಇನ್ನ 265 ದಿನಗಳ ಜಾಬ್ ಮಾಡ್ತಾ ಇಲ್ಲ. ಇಡೀ ದೇಶದಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಇದು.
ಹ್ಞೂ
ಆ 100 ದಿನದಲ್ಲೇ ಅವ್ರಿಗೆ ಭದ್ರತಾ ಯೋಜನೆಗಳಿರ್ಬೋದು, ಅವ್ರಿಗೆ ಭದ್ರತಾ ಯೋಜನೆಗಳಿಂದ, ಆಹಾರ ಭದ್ರತಾ ಯೋಜನೆಯಿಂದ, ಉದ್ಯೋಗ ಖಾತ್ರಿ ಯೋಜನೆಯಿಂದ ಅವ್ರಿಗೆ ಸಹಾಯ ಸಿಗ್ಬೋದು, ಗ್ಯಾಸ್ ಸಿಲಿಂಡರ್ ಸಿಗ್ಬೋದು, ಮನೆಗೆ ಉಚಿತ ವಿದ್ಯುತ್ ಸಿಗ್ಬೋದು, ಉಚಿತ ಮನೆ ಸಿಗ್ಬೋದು. ಅದೇ ಉದ್ಯೋಗ ಅಂತ ಮಾಡಕ್ ಬಂದಾಗ ಅವ್ರಿಗೆ ಆ ಉದ್ಯೋಗ ಸಿಗ್ತಾ ಇಲ್ಲ ಇಡೀ ದೇಶದಲ್ಲಿ.
ಓಕೆ. ನಿರುದ್ಯೋಗ ಸಮಸ್ಯೆ ಬಗ್ಗೆ ಮಾತಾಡಿದಾಗೆಲ್ಲ ಒಂದು ಮಾತು ಹೇಳ್ಬೇಕು ಅನ್ನಿಸುತ್ತೆ ನನಗೆ. ನಾನು ಮನೆ ಕಟ್ಟಿಸ್ತಾ ಇದ್ದೀನಿ 5 ವರ್ಷದಿಂದ.
ಆಯ್ತು,
ಉದ್ಯೋಗ ಎಷ್ಟಿದೆ, ನಿರುದ್ಯೋಗ ಎಷ್ಟಿದೆ ನಾನು ಕೇಳಿ ಹೇಳ್ತೀನಿ. ನಾನು ಅಲ್ಲಲ್ಲ, ನಾನು ಕೇಳಿ ಹೇಳ್ತೀನಿ ನಟರಾಜ್
ಇಲ್ಲ ಅದಕ್ಕೆ ನೀವು ನೋಡಿ, ಅದ್ರಾಗೂ ನೀವು ಯಾರು ಕರ್ಕೊಂಡ್ ಬರ್ತೀರಿ? ನಾವು ಬಿಹಾರದಿಂದನೋ ಉತ್ತರ ಪ್ರದೇಶದ ಜನ ಕರ್ಕೊಂಡು ಬಂದು ನಾವು ಇಲ್ಲಿ ಮಾಡಿಸ್ತಾ ಇದೀವಿ, ಅದು ಬೇರೆ ವಿಷಯ.
5 ವರ್ಷದಿಂದ. ಹೌದು, ಅದೇ. ಹ್ಞೂ
ನಮ್ಮ ಜನ ಭೂಮಿ ನಂಬ್ಕೊಂಡವರು, ಎಜುಕೇಶನ್ ನಂಬ್ಕೊಂಡವರು ಅಂತ ಕೆಲಸಗಳಿಗೆ ಬರಲ್ಲ, ನಿಮ್ಗೆ ಗೊತ್ತಿದೆ, ಅವ್ರು ನಿರುದ್ಯೋಗಿಗಳಾಗಿರು ಬರಲ್ಲ. ಆಮೇಲೆ ಉದ್ಯೋಗ ಯಾರು ಅತ್ಯಂತ ಹೆಚ್ಚಿಗೆ ಓದ್ತಾ ಇದ್ದಾರೆ, ಇಂಜಿನಿಯರ್ಸ್, ಡಾಕ್ಟರ್ಸ್ ಎಲ್ಲ, ಅವರೆಲ್ಲ ಮಿಡ್ಲ್ ಈಸ್ಟು, ಅಮೆರಿಕನ್ ಕಂಟ್ರೀಸ್ಗೆ ಹೋಗಿ ಅಲ್ಲಿ ತಮ್ಮ ಉದ್ಯೋಗಗಳು ಮಾಡ್ತಾ ಇದ್ದಾರೆ. ಅತ್ಯಂತ ಶ್ರೀಮಂತರು, ತುಂಬಾ ಸಂಪಾದನೆ ಮಾಡಿದವರು, ವಾರ್ಷಿಕವಾಗಿ 2 ಲಕ್ಷ ಜನ, 2 ಲಕ್ಷ ಜನ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ.
ಅದು ನಟರಾಜ್ ಗೌಡ್ರೆ, ಅಂದರೆ ನಟರಾಜ್ ಗೌಡ್ರೆ
ವಾರ್ಷಿಕವಾಗಿ 2 ಲಕ್ಷ ಜನ ಉತ್ತರ ಭಾರತೀಯ ಶ್ರೀಮಂತರು ದೇಶ ಬಿಟ್ಟು ಹೋಗ್ತಾ ಇದ್ದಾರೆ. ಇದು ಒಂದು ಆತಂಕಕಾರಿನೇ ಅಲ್ಲ?
ಆಯ್ತು. ಈಗ ನಾವು ಮನಮೋಹನ್ ಸಿಂಗ್ ಅವರ ಆಡಳಿತ ಸ್ಪಷ್ಟವಾಗಿ ನೆನಪಿದೆ, ಮೋದಿ ಅವರ ಆಡಳಿತ ಸ್ಪಷ್ಟವಾಗಿ ನೆನಪಿದೆ. ಆ 10 ವರ್ಷ ಈ 11 ವರ್ಷ ಕಂಪೇರ್ ಮಾಡಿ ಹೇಳಿ ನನಗೆ.
ಈಗ ನೋಡಿ, ಮನಮೋಹನ್ ಸಿಂಗ್ ಕಾಲದಲ್ಲಿ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲದ ಬೆಲೆ ಜಾಸ್ತಿ ಇತ್ತು.
ಹ್ಞೂ ಹ್ಞೂ
ಆದರೂ ಕೂಡ ಸಬ್ಸಿಡಿ ಕೊಟ್ಟು, ಪೆಟ್ರೋಲ್ ಮೇಲೆ, ಡೀಸೆಲ್ ಮೇಲೆ, ಗ್ಯಾಸ್ ಮೇಲೆ ಸಬ್ಸಿಡಿ ಕೊಟ್ಟು ಜನತೆಗೆ ತೊಂದರೆ ಆಗದಂಗೆ ನೋಡ್ಕೊಂಡ್ರು.
ಓಕೆ
ಈಗ ಕಚ್ಚಾ ತೈಲದ ಬೆಲೆ ಕಡಿಮೆ ಇದ್ರೂ ಕೂಡ ಇದು ವಿಂಡ್ಫಾಲ್ ಗೇನ್ ಅಂತಾರೆ.
ಓಕೆ
ಕೇಂದ್ರ ಸರ್ಕಾರ ಹೇಳ್ತಿದ್ದು ನಮಗೆ ಆದಾಯ ಅಂತ ತಿಳ್ಕೊಂತದೆ, ಅದು ಆದಾಯ ಅಲ್ಲ, ಜನಗಳಿಗೆ ಅದನ್ನು ಪಾಸ್ ಆನ್ ಮಾಡಬೇಕಾಗಿತ್ತು, ಅದನ್ನು ಮಾಡಿಲ್ಲ.
ಹ್ಞೂ ಓಕೆ. ಹ್ಞೂ
ಸಿ, ಇದು ಆಮೇಲೆ ನಾನು ನಿಮ್ಗೆ ಹೇಳ್ದೆ, ಉದ್ಯೋಗ ಖಾತ್ರಿ ಯೋಜನೆ ಆಗಬಹುದು, RTI, RTE ಅಥವಾ ಆರೋಗ್ಯ ಯೋಜನೆಗಳಾಗ್ಬೋದು, ಆಧಾರ್ ಆಗ್ಬೋದು, FDA ಆಗ್ಬೋದು, GST ಆಗ್ಬೋದು. ಮನಮೋಹನ್ ಸಿಂಗ್ ಅವ್ರ ಕಾನ್ಸೆಪ್ಟ್ ಅದನ್ನು ಈಗ ಮುಂದುವರಿಸ್ತಾ, ಒಂದೇ ಒಂದು ನಿಮಿಷ ಸರ್, ಮುಂದುವರಿಸ್ತಾ ಇದ್ದಾರೆ. ದೇಶದಲ್ಲಿ 2 ದುರಂತ ಆಯ್ತು. ಒಂದು GST implementation, ಲೋಪಯುಕ್ತ ಇಂಪ್ಲಿಮೆಂಟೇಷನ್, 2 ನೋಟ್ ರದ್ದು, ಒಂದು ದುರಂತ. ಎರಡನೇ ದುರಂತ ಏನು? ಅದು ಮೋದಿ ನಿರ್ಮಿತ ದುರಂತ. ಈ ಕೊರೋನಾ ನಿರ್ವಹಣೆಯಲ್ಲಿ 20 ಲಕ್ಷ ಕೋಟಿ ಪ್ಯಾಕೇಜ್ ಅಂತ ಹೇಳಿದ್ರು, ಯಾರಿಗೂ 1 ರೂಪಾಯಿ ಬರಲಿಲ್ಲ. ಸಿ, ಏನಂದ್ರೆ ಸುಳ್ಳುಗಳನ್ನ ಹೇಳೋದು, ಹೆಡ್ಲೈನ್ಸ್ ಮ್ಯಾನೇಜ್ ಮಾಡೋದು,
ಅದು ಬಂದಿಲ್ಲ ಅಂದರೆ 24ರ ಚುನಾವಣೆಯಲ್ಲಿ 240 ಸೀಟ್ ಹೆಂಗೆ ಬರ್ತವೆ ಅಲ್ರಿ?
ವಿಶ್ವಗುರು ವಿಶ್ವಗುರು 56 ಇಂಚ್ ಅನ್ನೋದು, ಇದನ್ನ ಟಮಟೆ ಹೊಡೆಯೋದು, ನೀವು ತಪ್ಪಲೆ ಚಪ್ಪಾಳೆ ಹೊಡೆಯುತ್ತೆ ಹೇಳೋದು, ಪಾತ್ರೆ ಬಾರಿಸು ಅಂತ ಹೇಳೋದು, ಇದರಿಂದ ಮ್ಯಾನೇಜ್ ಮಾಡಿ
ನಟರಾಜ್ ನಟರಾಜ್ ನೀವು ನಟರಾಜ್ ನೀವು
ಹಾಂ,
ಮಾಧ್ಯಮಗಳ ನಿರ್ವಹಣೆ ಮಾಡಿ ಫೇಕ್
ಅಂದರೆ ಜನರಿಗೆ ಮಂಕು ಬೂದಿ ಏರಿಸಿ ಓಟ್ ಹಾಕಿಸ್ಕೊತಿದ್ದಾರೆ ಇವರು ಅಂತನಾ?
ಇವಾಗಲೂ ಏರಿಸ್ತಾ ಇದ್ದಾರೆ. ಆದ್ರೆ ಬಟ್ ಈ ಮೂರನೇ ಬಾರಿಯ ಜನ ಅದಕ್ಕೆ ಒಪ್ಲಿಲ್ಲ.
ಹಾಂ,
ಇವಾಗ ಊರ್ಗೋಲಲ್ಲಿದ್ದಾರೆ. ಒಂದು ಚಂದ್ರಬಾಬು ನಾಯ್ಡು, ಒಂದೊಂದು ನಮ್ಮ ಬಿಹಾರದವರು ನಿತೀಶ್ ಕುಮಾರ್, ಇಬ್ಬರನ್ನು ಊರುಗೋಲಲ್ಲಿ ಇವತ್ತು ದೇಶ ನಡೀತಾ ಇದೆ. ಮುಖ್ಯ ಪ್ರಧಾನಮಂತ್ರಿ ಆಗಿದ್ದಾರೆ ಮೋದಿ ಅವರು. ಯಾವತ್ತು ಬೇಕಾದ್ರೂ ಉದುರೋಗ್ಬೋದು, ನಾಳೆ ಬೇಕಾದ್ರೂ ಸರ್ಕಾರ ಬಿದ್ದೋಗ್ಬೋದು. ಆ ರೀತಿಯಾಗಿ ಇವತ್ತು ಊರುಗೋಲಲ್ಲಿ ನಡೀತಾ ಇದೆ. ಆದ್ರೆ ಒಂದೇನಂದ್ರೆ ಬಿದ್ದೋಗೋದು ಬೇಡ, ಆ ಥರ ಅತಂತ್ರ ಆಗಬಾರ್ದು. ಅದು ಸಮ್ಮಿಶ್ರ ಇದ್ರು ಕೂಡ ಸರ್ಕಾರಗಳು ಭದ್ರವಾಗಿರಬೇಕು. ಆದ್ರೆ ಮೋದಿಯವರು ತಮ್ಮ ಅಜೆಂಡಾ ಬಿಟ್ರೆ ಅವರು ಹೇಳ್ತಾರೆ 370 ನಾವು ತೆಗೆದ್ವಿ, ಸರಿ, ಅದು ಯೋಜನೆ ಅಲ್ಲ, ಅದೊಂದು ಕಾಯ್ದೆ.
ಓಕೆ.
ನಾವು ರಾಮ ಮಂದಿರ ಕಟ್ಟಿದ್ವಿ, ಸರಿ.
ಮತ್ತು RTI RTI
ಏನಲ್ಲಿ RTE ನಾವು ಮಾಡಿದದ್ದು, ನಾವು ಮಾಡಿದ್ದು ಯೋಜನೆ, ಯೋಜನೆ ಮತ್ತೆ ಕಾಯ್ದೆ, ಕಾಯ್ದೆ ಮಾಡಿ ಏನ್ ಹೇಳಿ ಅದು ಅಷ್ಟೇ, ಯೋಜನೆ ಮತ್ತೆ ಕಾಯ್ದೆ.
no, ಅದು ಯೋಜನೆನಾ ಕಾಯ್ದೆನಾ? ಯೋಜನೆ. ಓಕೆ. ಆಹಾರ ಭದ್ರತೆ, ಆಹಾರ ಭದ್ರತೆ. ಓಕೆ.
ಯಾಕಂದ್ರೆ ಜನಗಳಿಗೆ ಅನುಕೂಲ ಆಗ್ಬೇಕು.
ಹ್ಞೂ ಓಕೆ.
ಅದರಿಂದ ನಾವು ಆಹಾರ ಭದ್ರತಾ ಯೋಜನೆಯಲ್ಲಿ 25 ಕೋಟಿ ಕುಟುಂಬಗಳಿಗೆ ಅನುಕೂಲ ಆಗಲಿ ಅಂತ ನಾವು ಮನಮೋಹನ್ ಸಿಂಗ್ ಅವರು ಆ ಕಾಯ್ದೆ ತಗೊಂಡು ಬಂದ್ರು, ಆ ಯೋಜನೆ ತಗೊಂಡ್ ಬಂದ್ರು, ಅದು ಮುಂದುವರೆದಿದೆ.
ಹ್ಞೂ
ಆದ್ರೆ ಆ ಥರ ಗುರುತರವಾದ ಒಂದು ಯೋಜನೆಯನ್ನ ಮೋದಿಯವರು ಮಾಡೋಕ್ಕಾಗ್ಲಿವಲ್ಲ. ಈ ದೇಶದಲ್ಲಿ ಇಷ್ಟೊಂದು ಒಂದು ಅವಕಾಶ ಸಿಕ್ಕಿ ಮೂರನೇ ಬಾರಿ ಅವರು ಪ್ರಧಾನಮಂತ್ರಿ ಆದ್ರೂ ಕೂಡ, ಆಮೇಲೆ ಅಂತಾರಾಷ್ಟ್ರೀಯ ವಿದೇಶಾಂಗ ನೀತಿನಲ್ಲಿ ಎಲ್ಲಾ ದೇಶಗಳ ಜೊತೆ ಯಾವ ಸ್ನೇಹನಿಲ್ಲ.
ಸರಿ.
ಆಮೇಲೆ ನಮ್ಮ ರಷ್ಯಾ ಜೊತೆ ಚೆನ್ನಾಗಿದೆ, ಯಾಕಂದ್ರೆ ನಾವು ಅಲ್ಲಿಂದ ಫ್ಯೂಯಲ್ ತಗೊಂತಾ ಇದೀವಿ.
ಓಕೆ
ನೇಪಾಳ ಜೊತೆ ಚೆನ್ನಾಗಿಲ್ಲ, ಪಾಕಿಸ್ತಾನ ಜೊತೆ ಚೆನ್ನಾಗಿಲ್ಲ, ಬಾಂಗ್ಲಾದೇಶ ಚೆನ್ನಾಗಿಲ್ಲ, ಅಮೆರಿಕ ಜೊತೆ ಅಂತೂ ಕೇಳಂಗಿಲ್ಲ.
ಓಕೆ. ನಾನು ಸಪ್ರೇಟಾಗಿ ಡಿಸ್ಕಸ್ ಮಾಡಬೇಕು.
My friend Donald Trump my friend, ಆ ಥರ ಆಗಿದೆ.
ವಿದೇಶಾಂಗ ನೀತಿ ಮತ್ತು ಭದ್ರತೆ ಸಪ್ರೇಟಾಗಿ ವಿಚಾರ ಮಾಡೋಣ ಅಂತ.
ಇವರು
ಮಾತಾಡ್ಬೇಕಾಗುತ್ತೆ,
ಹಾಂ,
ಕಾಂಗ್ರೆಸ್ಸಿಗರು ತಮ್ಮದೇ ಪಕ್ಷದ ಪ್ರಧಾನಮಂತ್ರಿಗಳಿಗೆ ಎಂದಾದ್ರೂ ನೆನೆಸ್ಕೊಂಡಿದಾರ?
ದಿನ ನೆನ್ಸ್ಕೋತೀವಿ,
ಎಂದಾದ್ರೂ ಮನಮೋಹನ್ ಸಿಂಗ್ ಜೈಕಾರ ಹಾಕಿದ್ರ?
ಏ ಸರ್
ದಿನ ನೆನ್ಸ್ಕೋತೀವಿ.
ಕಳೆದ ವರ್ಷ
ಅವರಿಂದಲೇ ಬದುಕಿರೋದು, ದೇಶ ಬದುಕಿರೋದು ಅವರಿಂದಲೇ ಇವತ್ತು.
ಕಳೆದ ವರ್ಷ ಬೆಳಗಾವಿಯಲ್ಲಿ ಅವರ ಅವತ್ತು ಅಧಿವೇಶನ ನಡೆಸುವಾಗ ಅವರು ತೀರ್ಕೊಂಡ್ರಂದಾಗ ಮಾತ್ರ ಮನಮೋಹನ್ ಸಿಂಗ್ ನೆನಪಾದ್ರೆ ಹೊರತು ಯಾವತ್ತೂ ಜೈಕಾರಗಳಿಲ್ವೇ ಇಲ್ಲ.
ಇಲ್ಲ, ಅದು ದಿನ ನೆನ್ಸ್ಕೋತೀವಿ.
PV ನರಸಿಂಹರಾಯರಿಗೆ ಜೈಕಾರಗಳಿಲ್ವೇ ಇಲ್ಲ.
ಬಂದೆ ರೀ, ಬಂದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.